ಸರ್ಕಾರದ ವತಿಯಿಂದ ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಂದ ರಾಗಿ ಖರೀದಿಸಿ ಹಣ ನೀಡದ ಪರಿಣಾಮ ರೈತರಿಗೆ ಆರ್ಥಿಕವಾಗಿ ತೊಂದರೆಯಾಗಿದೆ ಎಂದು ಆರೋಪಿಸಿ ತಾಲೂಕಿನ ಕೊಪ್ಪದಲ್ಲಿ ರೈತ ಸಂಘದ ವತಿಯಿಂದ ರೈತರು ತಲೆಯ ಮೇಲೆ ಬಾಂಡ್ಲಿ ಇಟ್ಟುಕೊಂಡು ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದರು. ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಕೊಪ್ಪದಲ್ಲಿ ರಸ್ತೆ ಸಂಚಾರ ತಡೆದು ರಾಗಿ ಖರೀದಿಸಿ ಹಣ ನೀಡದ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮದ್ದೂರು ನಾಗಮಂಗಲ ಮಾರ್ಗದ ರಸ್ತೆ ಸಂಚಾರ ತಡೆದ ಪರಿಣಾಮ ಕೆಲಕಾಲ ಸಂಚಾರಕ್ಕೆ ತೊಂದರೆಯುಂಟಾಗಿತ್ತು.
ಬೇಗ ಕೊಟ್ಟು ನಮ್ಮ ರೈತರ ಉಳಿವಿಗಾಗಿ
ರೈತ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೀಳಘಟ್ಟ ನಂಜುಂಡಯ್ಯ ಮಾತನಾಡಿ, ತಾಲೂಕಿನಲ್ಲಿ ಎಪಿಎಂಸಿ ಮಾರ್ಕೆಟ್ನಲ್ಲಿ ರೈತರಿಂದ ರಾಗಿ ಖರೀದಿ ಮಾಡಿದ್ದು ಸುಮಾರು ಮೂರು ತಿಂಗಳಿಂದ ರೈತರ ಖಾತೆಗೆ ಬರಬೇಕಿದ್ದ ಮೂರು ಕೋಟಿ ರು ಹಣ ಜಮವಾಗಿಲ್ಲ ಎಂದು ಆರೋಪಿಸಿದರು.
ಲಕ್ಷ ಇರ್ತಕ್ಕಂಥದ್ದು ಇವತ್ತು ರಕ್ತ ಎಲ್ಲ ಸೋರಿಕೆಯಾಗಿ ಇದು ನ್ಯೂಮೋನಿಯಾ ಅಂತ ಹೇಳ್ತಾರೆ, ನ್ಯೂಮೋನಿಯಾ ಆ ಥರ ಕಾಯಿಲೆಗೆ ಒಳಗಾಗ್ತವ್ರೆ. ಹಾಗಾಗಿ ಈಗ ಜವಾಬ್ದಾರಿಯಿಂದ ನಮ್ಮ ಮದ್ದೂರಿನಲ್ಲಿ ಹದಿನೈದನೇ ತಾರೀಕು ಆಗಸ್ಟು ಎಲ್ಲರೂ ಕೂಡ ಸಂಘಟಿತವಾಗಿ ಹೋಗಿ ಎಲ್ಲ ಸಂಘ ಸಂಘಟನೆಗಳು ನಮ್ಮ ಈ ಪತ್ರಕರ್ತರ ಈ ಜವಾಬ್ದಾರಿಯಿಂದ ಇವತ್ತು ಎಲ್ಲರೂ ಕೂಡ ರಕ್ತದಾನ ಶಿಬಿರ ಮಾಡ್ತಾವ್ರೆ. ತಾವು ಆಸಕ್ತಿ ವಹಿಸಿ ಯುವಕರು ಐವತ್ತು ವರ್ಷ ಅರವತ್ತು ವರ್ಷ ಅವ್ರು ಯೋಚನೆ ಮಾಡಿ, ನಿಮ್ಗೇನೋ ಶುಗರ್ ಬಿ ಪಿ ಎಲ್ಲ ಚೆಕ್ ಸ್ಥಳ ಎಲ್ಲ ಚೆಕ್ ಮಾಡಿ ರಕ್ತ ಯಾರ್ದು ಸೂಟ್ ಆಗ್ತದೆ ಅಂಥವ್ರನ್ನ ತಗೋತಾರೆ. ಎಲ್ಲ ವೈದ್ಯರು ನಿವೃತ್ತ ತಜ್ಞರು ಇರ್ತಾರೆ. ಹಾಗಾಗಿ ತಾವೆಲ್ಲ ಕೈ ಜೋಡಿಸಿ ನಾವು ಹದಿನೈದನೇ ತಾರೀಕು ಮಹಿಳಾ ಕಾಲೇಜು ನಮ್ಮ
ರೈತ ಮುಖಂಡ ಸೋಶಿ ಪ್ರಕಾಶ್ ಮಾತನಾಡಿ, ರೈತರ ಹಣ ನೀಡುವಂತೆ ತಾಲೂಕು ಕಚೇರಿ ಮುಂಭಾಗ ಇತ್ತೀಚೆಗೆ ರಾಜ್ಯ ರೈತ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದರೂ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ತಂದು ಬೆಳೆ ಒಟ್ಟಬೇಕು. ಮುಂಗಾರು ಸ್ಟಾರ್ಟ್ ಆಗಿದೆ. ಎಲ್ಲರೂ ಇರುವಂತಹ ಹೆಣ್ಣು ಮಕ್ಕಳು ಒಡವೆಗಳನ್ನು ತಗೋಗಿ ಗಿರ್ವಿ ಇಟ್ಟು ನಾವು ದುಡ್ಡಂದೇ ಬೇಸಾಯ ಮಾಡುವಂತ ಸ್ಥಿತಿ ಬಂದಿದೆ. ಆ ಸ್ಥಿತಿಗೆ ಹೋಗದೆ ನಾವು ನಮ್ಮ ನಮ್ಮ ನಾವು ಹೊಡೆದಿರ್ತಕ್ಕಂಥ ದುಡ್ಡನ್ನ.
ಸ್ಥಳಕ್ಕೆ ಆಗಮಿಸಿದ ಉಪತಹಸೀಲ್ದಾರ್ ರವೀಂದ್ರ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ರೈತ ಸಂಘದ ತಾಲೂಕು ಅಧ್ಯಕ್ಷ ಎಚ್ಜಿ ಪ್ರಭುಲಿಂಗು, ಮುಖಂಡರಾದ ಶಿವಲಿಂಗಯ್ಯ, ನಿಂಗೇಗೌಡ, ಅರಗಿನಮೇಳೆ ರಾಮೇಗೌಡ, ಮೂಡ್ಯ ಚನ್ನಪ್ಪ, ಜಗದೀಶ್, ಶಿವರಾಮು, ಚಿಕ್ಕಲಿಂಗಯ್ಯ, ದೊರೆಸ್ವಾಮಿ ಇದ್ದರು.